ಕುಮಾರಿ ಸರ್.
ಏನು ನಿಮ್ಮ ಗ್ರಾಮದಲ್ಲಿರ್ತಕ್ಕಂಥ ಸಮಸ್ಯೆಗಳು?
ಸರ್, ನಮ್ಮ ಗ್ರಾಮದಲ್ಲಿರೋ ಸಮಸ್ಯೆ ಒಂದೇ. ಎಲೆಕ್ಷನ್ ಬರೋ ಟೈಮಲ್ಲಿ ಮನೆ ಮನೆಗೂ ಬರ್ತಾರೆ, ಬಂದು ನಾವು ಅದು ಮಾಡ್ತೀರಿ ಇದು ಮಾಡ್ತೀರಿ, ನಿಮ್ಮ ಮನೆ ಮನೆಗೂ ಟಾಯ್ಲೆಟ್ಗಳು ಕಟ್ಸ್ತೀರಿ, ನಿಮ್ಮ ಮನೆಗಳು ಕಟ್ಸ್ಕೊಡ್ತೀರಿ, ನಿಮ್ಗೆ ಈ ಜಾಗ ಆಗಲ್ಲಮ್ಮ ಬೇರೆ ಕಡೆ ಸೈಟ್ಗಳು ಕೊಡ್ಸ್ಕೊಡ್ತೀರಿ ಅಂತ ದೇವಸ್ಥಾನಗಳಲ್ಲೆಲ್ಲ ಪ್ರಮಾಣಗಳೆಲ್ಲ ಮಾಡಿದ್ರು. ಇವಾಗ 5 ವರ್ಷ ಮುಗೀತು, ಇನ್ನೇನು ಎಲೆಕ್ಷನ್ ಇನ್ನು 6 ತಿಂಗಳು ಐತೇನೆ ಎಲೆಕ್ಷನ್ನು ಬರ್ತಿದೆ. ಇವಾಗ ನೋಡಿದ್ರೆ ಇಲ್ಲಿ ಆಗಲ್ಲಮ್ಮ, ಗ್ಯಾರಂಟಿ ಇಲ್ಲ ನಿಮಗೆ, ಇರೋರೆಲ್ಲ ಇರೋಷ್ಟು ದಿನ ನೀವು ಇರ್ಬೋದು, ನಾವು ಇರೋಷ್ಟು ದಿನ ನಾವು ಇರ್ತೀವಿ, ನಾವು ಸತ್ತೋಗ್ತೀವಿ, ನಮ್ಮ ಮಕ್ಳಿಗೆ ನಾವೇನು ಮಾಡಬೇಕು? ನಮ್ಮ ಮಕ್ಳಿಗೆ ನಾವು ಚಿಪ್ ಕೊಟ್ಬಿಟ್ಟು ಹೋಗ್ಬೇಕಾ? ನಾವು ಪಟ್ಟಿರೋ ಕಷ್ಟನ ನಮ್ಮ ಮಕ್ಳು ಬೀಳಬಾರ್ದು ಅಷ್ಟೇ. ನಾವು ಅಂಬೇಡ್ಕರ್ ಭವನ ಕಟ್, ನಮ್ಗೆ ದುಡ್ಡು ಬೇಡ, ಎಲೆಕ್ಷನ್ ದಿನ ದುಡ್ಡು ಕೊಡೋಕೆ ಬರೋ ನಮ್ಗೆ ದುಡ್ಡು ಬೇಡ, ನಮಗೆ ಅಂಬೇಡ್ಕರ್ ಭವನ ಕಟ್ಸ್ಕೊಡಿ, ಜಮೀನಿಗೆ ನಮ್ಗೆ ಪತ್ರಗಳು ಮಾಡಿಕೊಡಿ ಅಂತ ಹೇಳಿದ್ವಿ. ಈಗಿರೋ ಜಮೀನೆಲ್ಲ ಏರ್ಪೋರ್ಟ್ ಕಿತ್ಕೊಂಡಿದ್ದಾರೆ. ರೈತರು ಏನು ಮಾಡ್ತಾರೆ ಸರ್? ಜಮೀನು ಇದ್ದರೆ ಉಳುತ್ತಾರೆ, ಇಲ್ಲ ಅಂತಂದರೆ ಏನು ಮಾಡ್ತಾರೆ? ಮನೆಗಿರ್ತಾರೆ. ಎಲ್ಲರೂ ಇವಾಗ ಮನೆಗಿರೋರೆ, ಕೆಲ್ಸಗಳಿಲ್ಲ, ಎಲ್ಲ ಮನೆ ಕೆಲಸಗಳಿಗೆ ಬ್ರಿಗೇಡ್ಗೆ ಹೋಗ್ತಾ ಇದ್ದಾರೆ, ಏರ್ಪೋರ್ಟ್ಗೂ ಎಲ್ಲ ಕೆಲವು ಜನ ಏರ್ಪೋರ್ಟ್ಗೆ ಹೋಗ್ತಿದ್ದಾರೆ. ಬಚ್ಚಲ ಮನೆ ಬಾಚಿ ಮಕ್ಕಳನ್ನ ಸಾಕ್ತಿದ್ದಾರೆ, ಮಕ್ಕಳಿಗೆ ಸ್ನಾನ ಮಾಡೋಕ್ಕೆ ಬಚ್ಚಲ ಮನೆ ಇಲ್ಲ. ಇಂಥ ಗತಿ ಇದ್ಕೊಂಡು ಇನ್ನು ನೋಡಿದ್ರೆ ಏರ್ಪೋರ್ಟು ಇಂಟರ್ನ್ಯಾಷನಲ್ ಪಂಚಾಯತಿಯಲ್ಲಿ ನಾವಿದ್ದೀವಿ. ಅಣ್ಣೇಶ್ವರ ಅಂದರೆ ಸಾಹುಕಾರರು, ನೀವು ಲಕ್ಷಾಧಿಪತಿಗಳು ಕೋಟಾಧಿಪತಿಗಳು ಅಂತಾರೆ. ಯಾವ ಊರಿಗೆ ಹೋದ್ರೂ ನಮ್ಮನ್ನು ನಂಬಲ್ಲ ನೀವು ಬಡವರು ಅಂತಂದರೆ. ಅದಕ್ಕೆ ನಮಗೆ ಮೂಲ ಸೌಕರ್ಯನ ಮಾಡಿಕೊಟ್ರೇ ನಾವು ಈ ಸರ್ತಿನೂ ಮಾಡ್ಕೊಡೋರ್ಗು ನಾವು ಪಂಚಾಯತನ ಬಿಡಲ್ಲ, ಎಲೆಕ್ಷನ್ ನಾವು ಊರಲ್ಲೇ ನಡೆಸಲ್ಲ.
ಈಗ ಟೋಟಲ್ ಆಗಿ ಮೂಲಭೂತ ಸೌಕರ್ಯಗಳ ಕೊರತೆ ಜಾಸ್ತಿ ಇದೆ ಇಲ್ಲಿ.
ಜಾಸ್ತಿ ಇದ್ದಾವೆ ಸರ್. ಹೇಳ್ತಿಲ್ವಾ, ಒಂದು ಮಗು ಸ್ನಾನ ಮಾಡ್ಬೇಕಂದ್ರೆ ಟಾಯ್ಲೆಟ್ಗಳಿಲ್ಲ ಇಲ್ಲಿ. ನಾವು ಏರ್ಪೋರ್ಟ್ ಕಾಂಪೌಂಡ್ಗಳಲ್ಲಿ ಎಷ್ಟೋ ಮಕ್ಕಳು ಏರ್ಪೋರ್ಟ್ ಕಾಂಪೌಂಡ್ಗೆ ಹೋಗ್ತಿದ್ರು, ಇವಾಗ ಕಾಂಪೌಂಡ್ಗಳೆಲ್ಲ ಬ್ರೀಡಿಂಗ್ ಎದ್ದೇಳ್ತಾ ಇರೋದಕ್ಕೆ ಅಲ್ಲಿಗೂ ಜಾಗ ಇಲ್ಲ, ಎಲ್ಲಿ ಹೋಗಬೇಕು?
ಮಹಿಳೆಯರ ಸ್ವಾಭಿಮಾನಕ್ಕೆ ಇದೊಂದು ಚಾಲೆಂಜು.
ಹೌದು, ಇಷ್ಟು ದಿನ ಏಕೆ ಅವ್ರಿಗೆ ಹೇಳಿದ್ದಕ್ಕೆಲ್ಲ ನಂಬ್ಕೊಂಡು ಕೇಳ್ಕೊಂಡು ದೇವ್ರ ಮುಂದೆ ಪ್ರಮಾಣ ಮಾಡಿದಾರೆ ಅಂತ 5 ವರ್ಷ ನಾವು ಸೈಲೆಂಟಾಗಿ ಕಾತ್ಕೊಂಡಿದ್ವಿ. ಈಗ ಚರಂಡಿಗಳು ಹಾಕ್ತಿದ್ದಾರೆ, ರೋಡ್ಗಳು ಹಾಕ್ತಿದ್ದಾರೆ, ಪತ್ರಗಳು ನೆನಪಾಗಿಲ್ಲ ಅವ್ರಿಗೆ. ಏನಿದೆ ಒಂದು ಮಗುಗೆ ಏನು ಸಮಸ್ಯೆ ಇದೆ, ಸ್ಕೂಲ್ಗೆ ಹೋಗೋದಕ್ಕೆ ಬಸ್ ಇಲ್ಲ, ಬಸ್ ಫೆಸಿಲಿಟಿ ಮಾಡಿಕೊಟ್ಟಿಲ್ಲ ನಮಗೆ. ಕೇಳ್ಕೊಂಡಿದ್ದೀವಿ ಎಲ್ಲ ಯಂಗ್ಸ್ರು ಇದೇ ಥರ ಸೇರಿ ನಮ್ಗೆ ಬಸ್ ಫೆಸಿಲಿಟಿ ಮಾಡಿಕೊಡಿ, ನಮ್ಗೆ ಓಡಾಡೋಕ್ಕಾಗಲ್ಲ, ರಾತ್ರಿ ಎಷ್ಟೊತ್ತಲ್ಲ ಅಂದರೆ ಅಷ್ಟೊತ್ತಲ್ಲಿ ಬರ್ತಿರ್ವಿ ಕೆಲಸಗಳಿಂದ, ಸ್ಕೂಲ್ ಮಕ್ಕಳು ಕಾಲೇಜ್ ಮಕ್ಕಳು ಬರ್ತಾರೆ, ಯಾರು ನಮಗೇನು ಬೇಡ, ಬಸ್ ಫೆಸಿಲಿಟಿ ಮಾಡ್ಕೊಂಡ್ರೆ ಬಸ್ ಫೆಸಿಲಿಟಿ ಮಾಡಿಕೊಡಿಲ್ಲ, ಹೋದರೆ ಹೋಗಲಿ ನಮ್ಗೆ ಒಂದು ಅನುಕೂಲ ಅಂಬೇಡ್ಕರ್ ಭವನ ಮಾಡಿಕೊಡ್ರೆ ಅಂಬೇಡ್ಕರ್ ಭವನ ಮಾಡಿಕೊಟ್ಟಿಲ್ಲ.
ಯಾಕಮ್ಮ ದಲಿತರು ಅನ್ನೋದು ಒಂದು ಪ್ರಾಬ್ಲಮ್.
ಅದೇ ಏನಂತ ನೋಡ್ತಿದ್ದಾರೆ ದಲಿತರು ಅಂತನಂದ್ರೆ ಅಷ್ಟೊಂದು ಅನ್ಯಾಯನ, ಅಷ್ಟೊಂದು ಕೀಳ, ಏನು ಕೇಳಲ್ಲ ಅಂತನಾ ಯಾಕೆ ಅಂತ ಅಂದ್ಬಿಟ್ಟು ಸರ್ ನಾವು ಇವಾಗ ಅದಕ್ಕೆ ಎದ್ದಿರೋದು. ಇವಾಗ ಇಷ್ಟು ದಿನ ನಾವು ಅವ್ರು ಹೇಳ್ಕೊಂಡಿದ್ದು ಕೇಳ್ಕೊಂಡಿದ್ದು ಸಾಕಾಗೋಗ್ಬಿಟ್ಟಿದೆ. ಈಗ ನಾವು ಕೇಳೋಕ್ಕೂ ಆಗಲ್ಲ, ಇರೋದಕ್ಕೂ ಆಗಲ್ಲ, ಅವರ ನಾವ ನೋಡೇ ಬಿಡ್ತೀವಿ ಇನ್ಮೇಲೆ ಅಷ್ಟೇ.
ನಮ್ಮ ಅಂತ.
ಯಾವ ಊರು ನಿಮ್ಮದು?
ನನಗೆ ಇದೇ ಊರು ಅಣ್ಣೇಶ್ಪುರನೇ.
ಅಣ್ಣೇಶ್ವರ.
ಹಾಂ,
ಈಗೇನು ಗ್ರಾಮದಲ್ಲಿ ಸುಮಾರು ಸಮಸ್ಯೆಗಳಿದೆ ಅಂತ ಹೇಳ್ತೀವಿ, ಏನೆಲ್ಲ ಸಮಸ್ಯೆಗಳಿದೆ?
ಹ್ಞೂ, ನಿಜ. 25 ವರ್ಷದಿಂದ ನಾವು ಇಲ್ಲಿಗೆ ಆ ಅದ್ರಿಂದ ಒಂದು ಪತ್ರ ಮಾಡಿಕೊಡಿಲ್ಲ. ಗ್ರಾಮ ಪಂಚಾಯತಿಂದ ನಮ್ಗೆ ಯಾವ ಸೌಲಭ್ಯನೂ ಇಲ್ಲ, ನಮ್ಗೆ ಯಾವುದು ಒಳ್ಳೇದು ಮಾಡಿರಲ್ಲ ಅವರು. ನಾವು ಕೂಲಿ ಮಾಡಬೇಕು, ತಿನ್ನಬೇಕು. ಚೆನ್ನಾಗಿರೋ ರೋಡ್ಗಳೆಲ್ಲ ಕಿತ್ತಾಕ್ತಾರೆ, ಅದಕ್ಕೆ ಬಂಡವಾಳ ಹಾಕ್ತಾರೆ ವರ್ಷಕ್ಕೊಂದ್ಸಲ. ಬಡವ್ರಕ ಬಗ್ರಕ ಮಾಡಿದ್ರೆ ಏನಾಗ್ತದೆ ಸ್ವಾಮಿ?
ಹೇಳ್ರಿ ನೀವೇ.
ಅಲ್ಲಿ ನಿಮ್ಗೆ ವಾಸ ಮಾಡೋದಕ್ಕೆ ಒಳ್ಳೆ ಮನೆ ಇದೆಯಾ?
ಈ ಒಳ್ಳೆ ಮನೆ ಎಲ್ಲ ಒಂದು ಮನೆಗೆ ಇಬ್ಬಿಬ್ರು ಮೂವರು ಮೂವರು ಜೀವನ ಮಾಡೋಕ್ಕಾತೈತಾ? ಇರೋದು ಯಾಕೆ ಮಾಡ್ಕೊಡ್ಬಿಡ್ದು? ಇರೋರೇ ಹಾಕ್ಕೊಂತಾರಲ್ಲ, ಅದ್ರಾಗ ಗದ್ದಿರೋರು ಅವರೇ ಹಾಕ್ಕೊಂಡು ಬದುಕ್ತಾವ್ರಲ್ಲ, ನಮ್ಗೇನು ಮಾಡಿಕೊಟ್ಟವ್ರೆ? ನಮ್ಗೆ ಯಾರು ಏನು ಮಾಡಿಕೊಟ್ಟಿಲ್ಲ. ಇವಾಗ ಈ ಸೈಟ್ಗಳು ಖಾಲಿ ಆತವೆ ಅಂತ ಹೇಳ್ತಾವ್ರೆ, ನಾವೆಲ್ಲಿಗೆ ಹೋಗ್ಬೇಕು? ಹಿಂಗೆ ಮಾಡ್ತಾವ್ರೆ ಸ್ವಾಮಿ ಅವರು.
ಈಗ ನಿಮಗೆ ಸೈಟ್ಗಳು ಮನೆಗಳು ಬೇಕು ಅಂತ ನೀವು ಪಂಚಾಯತಿಗೆ ಅರ್ಜಿ ಕೊಟ್ಟಿದ್ದೀರಾ?
ಹ್ಞೂ, ಕೊಟ್ಟು ಎಷ್ಟೋ ದಿನ ಆಯಿತು, ಯಾರು ಕಿವಿಗೆ ಹಾಕ್ಕೊಂಡಿಲ್ಲ.
ಎಲೆಕ್ಷನ್ಗೂ ಪ್ರಮಾಣಗಳು ಮಾಡ್ಕೋತಾರೆ.
ಯಾವಾಗಲೂ ಪ್ರಮಾಣಗಳು ಮಾಡಿ ಹಾಕ್ರಿ ಓಟ್ಗಳು, ಹಾಕ್ರಿ ಓಟ್ಗಳು, ನೀವು ಮಾಡಿಕೊಡ್ತೀರಿ, ಎಲ್ಲನ ಕೊಂಡನ ಮಾಡಿಕೊಡ್ತೀರಿ ಅಂತ ಹೇಳ್ತಾರೆ. ಯಾರಿಗೂ ಮಾಡಿಲ್ಲ ಸ್ವಾಮಿ ನಮ್ಗೆ.
ಅಣ್ಣೇಶ್ಪುರನೇ. ನಮ್ಗೆ 20 ವರ್ಷ ಆಗೈತೆ ಇಲ್ಲಿ ಬಂದು ನಾವು. ಇವಕ್ಕೂ ನಮಗೇನು ಅನುಕೂಲ ಮಾಡಿಕೊಟ್ಟಿಲ್ಲ. ನಾವು ಯಾರಾದರೂ ಬಂದು ಕೇಳಿದ್ರೆ, ಈಗಮ್ಮ ಈ ತಿಂಗ್ ಈ ಕಿತ ನಮ್ಮನ್ನು ಗೆಲ್ಲಿಸ್ರಿ, ನಿಮ್ಗೆ ಮನೆಗೆ ಬೇರೆ ಕಡೆ ಸೈಟ್ ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ. ಆಮೇಲೆ ಏನಾದರೂ ಆಗೋದ್ಮೇಲೆ ಕೇಳಿದ್ರೆ, ಅಮ್ಮ ಇಲ್ಲಿ ಆಗಲ್ಲ, ಏನಕ್ಕಮ್ಮ ಕೇಳ್ತೀರ ನೀವು, ಇದಾಗಲ್ಲ, ಎಷ್ಟು ದಿನ ಬೇಕಾದರೆ ಅಷ್ಟು ದಿನ ಇಲ್ಲಿ ಇರ್ಬೋದು ನೀವು, ನಿಮ್ಮನ್ನು ಯಾರೂ ಟಚ್ ಮಾಡಲ್ಲ, ನಾವೇನೋ ಇರ್ತೀವಿ ಸತ್ತೋಗ್ತೀವಿ, ನಮ್ಮ ಮಕ್ಳಿಗೆ ಏನು ಆಧಾರ ಇಲ್ಲಲ್ಲ, ಇಲ್ಲ ಇದನ್ನು ಮಾಡ್ಕೊಳ್ಳಿಲ್ಲ, ಬೇರೆ ಕಡೆ ಸೈಟನ್ನು ತೆಗ್ದು ನಮ್ಮ ಮನೆ ಮಾಡಿಕೊಟ್ರು, ಅಷ್ಟು ಮಾತ್ರ ಮಾಡಿದ್ರೆ ಸಾಕು. ನಮಸ್ಕಾರ.
ಈ ಮೂಲಭೂತ ಸಮಸ್ಯೆಗಳು ಜಾಸ್ತಿ ಎದ್ದು ಕಾಣ್ತಿದಾವಲ್ವಾ?
ಸರ್, ನನ್ನ ಹೆಸ್ರು ರಾಜಮ್ಮ ಅಂತ. ನಾವು ಬಂದು 10 ವರ್ಷ ಆಯಿತು ಇಲ್ಲಿ ಬಾಡಿಗೆಗೆ ಇರೋದು. ನಮಗೆ ಎರಡು ಗಂಡು ಮಕ್ಳಿದ್ದಾರೆ ಹೋಗ್ಬಿಟ್ಟು. ಸ್ವಂತ ಮನೆ ಏನಿಲ್ಲ ಹೋಗ್ಬಿಟ್ಟು, ಕೂಲಿ ಮಾಡ್ಕೊಂಡು ತಿನ್ನೋದು ಹೋಗ್ಬಿಟ್ಟು. ನಮಗೆ ಇಲ್ಲಿ ಇಲ್ಲ ಅಂತಂದರೆ ಬೇರೆ ಕಡೆ ಸೈಟ್ ಕೊಟ್ಟರೆ ಪರವಾಗಿಲ್ಲ, ಇದು ಆಗಲ್ಲ ಅಂದ್ಕೊಂಡು ಹೇಳ್ತಿದ್ದಾರೆ ಹೋಗ್ಬಿಟ್ಟು.
ನಡ್ಕೊಂಡೋಗಿ ನಡ್ಕೊಂಡು ಬರೋದು
ನಡ್ಕೊಂಡೋಗಿ ನಡ್ಕೊಂಡು ಬ್ರಿಗೇಡಲ್ಲಿ ನಾನು ಒಬ್ಬಳೇ, ನಮ್ಮ ಯಜಮಾನ್ಗೆ ಬೇರೆ ಹುಷಾರಿಲ್ಲ, ಕಾಲು ಬೇರೆ ಆಗೋದಿರಲ್ಲ. ಅದಕ್ಕೋಸ್ಕರ ಸರ್ ನಾವು ಬಾಡಿಗೆಗೆ ಇರೋದಕ್ಕೆ ನಾವು ಕೇಳ್ತಾ ಇರೋದು ಸರ್ ಹೋಗ್ಬಿಟ್ಟು. ಮನೆ ಸ್ವಂತ ಮನೆ ಸಾಯೋವರೆಗೂ ಕೂಲಿ ಮಾಡ್ಕೊ ತಿಂತೀವಿ. ಎರಡು ಗಂಡು ಮಕ್ಳಿದ್ದಾರೆ, ಇವಾಗೇನು ಪರವಾಗಿಲ್ಲ. ಈಗಿನ ಕಾಲದಲ್ಲಿ ಚೆನ್ನಾಗಿದ್ರೇ ಊಟ ಹಾಕೋದು ಕಷ್ಟ ಹೋಗ್ಬಿಟ್ಟು, ಮುಂದೆ ಹಾಕ್ತಾರಂತ ಏನು ಗ್ಯಾರಂಟಿ ಏನಿಲ್ಲ ಅಂತಂದರೆ.
ನಮ್ಮ PDO sir ಬಂದಿದ್ದರು, ನಮ್ಮ ಮನವಿನ ಅವ್ರಿಗೆ ಸಲ್ಲಿಸಿದ್ದೀವಿ. ಅವರೂ ಸಾವಧಾನವಾಗಿ ಹೇಳಿದ್ದಾರೆ, ನಮಗೆ ಗುರುವಾರ ಮೀಟಿಂಗ್ ಒಳಗಡೆ ನೀವೊಂದು ನಮಗೆ ಅರ್ಜಿ ಕೊಡಿ, ಎಲ್ಲರದ್ದು ಆಧಾರ್ ಕಾರ್ಡು ಮತ್ತು ಚೆಕ್ ಬಂದು ಏನಿದೆಯೋ ಅದು, ರೇಷನ್ ಕಾರ್ಡು, ಕ್ಯಾಶ್ ಇನ್ಕಮ್ ಎಲ್ಲ ಒಂದು ಸಬ್ಮಿಟ್ ಮಾಡಿ, ಇಲ್ಲೊಂದು ಸಬ್ಮಿಟ್ ಮಾಡಿ, ಮತ್ತು ತಹಸೀಲ್ದಾರ್ ಆಫೀಸಲ್ಲಿ 94 CCಗೆ ಅಲ್ಲೊಂದು ಸಬ್ಮಿಟ್ ಮಾಡಿ, ನಿಮಗೇನೋ ಒಂದು ನಾವು ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್. ಗುರುವಾರದವರೆಗೂ ನಮಗೆ ಇವರ ತಹಸೀಲ್ದಾರು ಮತ್ತು ಇವರು ಅರ್ಜಿ ಕೊಡೋದಕ್ಕೆ ಹೇಳಿದ್ದಾರೆ. ಇಬ್ರಿಗೂ ಅರ್ಜಿ ಕೊಡ್ತೀವಿ. ಇಬ್ರಿಗೂ ಅರ್ಜಿ ಕೊಟ್ಟಿದ್ದಾದಮೇಲೆ ಮತ್ತೆ ಅವ್ರು ಏನು ಮಾಡ್ತಾರೆ ಏನು ಮಾತಾಡ್ತಾರೆ ಮುಂದಕ್ಕೆ ನಾವು ಕಾದು ನೋಡ್ತೀವಿ.
ನಿಮ್ಮ ಒಂದು ಪ್ರತಿಭಟನೆಗೆ ಮಾಡಿದ್ದು ಅವರು ನಿಮಗೆ ನಿಮ್ಮ ಸಮಸ್ಯೆಗಳಿಗೆ ಸ್ಪಂದಿಸ್ತೀವಿ ಅಂತ.
ಇದ್ದಾರೆ, ಸ್ಪಂದಿಸ್ತೀವಿ. ನಾವು ಈಗ ಹೇಳಿದ್ದೀವಿ ಖಾಲಿ ಮಾಡಿ ಅಂತ ನಾವು ಹೇಳಿಲ್ಲ. ನಮಗೆ ಪತ್ರಗಳು ಅಂತ ಕೇಳ್ತಿದ್ದೀರಲ್ಲ, ನಮ್ಗೆ ಇಲ್ಲೊಂದು ಅರ್ಜಿ ಕೊಡಿ, ಅಲ್ಲೊಂದು ಅರ್ಜಿ ಕೊಡಿರಿ. ತಹಸೀಲ್ದಾರು ಮಾತಾಡ್ತಾರೆ, ಗುಂಡುತೋಪು ಗೋಮಾಳತು ಇವೆಲ್ಲ ಜಾಗಗಳು ಸರ್ಕಾರದ್ದು ಏನಿದೆಯೋ ಅದು ಕಾನೂನು ನಾವು ಹೇಳ್ತೀವಿ, ನೀವು ಅದ್ರ ಪ್ರಕಾರ ಮಾಡಿ ಅಂತ ಹೇಳಿದ್ದಾರೆ. ನಮ್ಗೆ ದಾರಿ ಹೇಳಿದ್ದಾರೆ, ನಾವು ಅದ್ರ ಪ್ರಕಾರನೇ ಇವಾಗ ಇಲ್ಲೂ ಒಂದು ಕೊಡ್ತೀವಿ, ಅಲ್ಲೂ ಒಂದು ಕೊಡ್ತೀವಿ. ಆಗ ಅವರು ಏನು ಹೇಳ್ತಾರೆ, ಇವ್ರು ಏನು ತೀರ್ಮಾನ ಮಾಡ್ತಾರೋ ನೋಡ್ತೀವಿ ಸರ್.
ಅಲ್ಲ, ನೀವು ಆವಾಗಲೇ ಹೇಳ್ತಾ ಇದ್ರಿ ನಮಗೆ ಶೌಚಾಲಯಗಳ ಸಮಸ್ಯೆ ಇದೆ ಅಂತಂದ್ಬಿಟ್ಟು, ಅದು ಅವ್ರ ಗಮನಕ್ಕೆ ಏನಾರು ಕೊಟ್ರಾ?
ಹೌದು ಸರ್, ಹೇಳಿದ್ವಲ್ಲ ಸರ್, ಶೌಚಾಲಯ ಇದು ಇಲ್ಲ ಅಂತಂದ್ಬಿಟ್ಟು ಫಸ್ಟ್ ಇದು ನೋಡಿ ಮಾಡಿಕೊಡಿ ಅಂತ ಹೇಳಿದಾರಲ್ಲ. ನಾವು ಇವಾಗ ಎಲ್ಲರ ಮನೆಗೂ ಯಾರ್ಯಾರ ಮನೇಲಿ ಶೌಚಾಲಯ ಇಲ್ಲ, ಮನೆಗಳಿಲ್ಲ, ಸೈಟ್ಗಳಿಲ್ಲ ಅಂತಂದ್ಬಿಟ್ಟು ಎಲ್ಲರಿಗೂ ಮಾಡಿ ನಾವು ಅರ್ಜಿ ಎಲ್ಲ ಮಾಡಿ ಎರಡು ಕಡೆಯೂ ಸಬ್ಮಿಟ್ ಮಾಡ್ತೀವಿ. ಈಗ 2018ರಲ್ಲಿ ಸರ್ವೆ ಮಾಡಿದ್ದಾರಂತೆ, ಯಾರಿಗೆ ಎಲ್ಲ ನಿವೇಶನ ಇಲ್ಲ, ಸೈಟ್ ಇಲ್ಲ ಅಂತಂದ್ಬಿಟ್ಟು ಬಾಡಿಗೆ ಮನೇಲಿ ಎಷ್ಟು ಜನ ಇದ್ದಾರಂತ ಅದು ಈ ಮಾಡ್ತಾರಂತೆ. ಮತ್ತು ಈಗ ಸಮುದಾಯ ಭವನಕ್ಕೂ ಏರ್ಪಾಟು ಮಾಡಿದಾರಂತೆ. ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಅದಾದಮೇಲೆ ನಿಮ್ಗೆ ಭವನನೂ ಮಾಡಿಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಇದೆಲ್ಲ ಎಷ್ಟು ದಿನದೊಳಗಡೆ ಮಾಡಿಕೊಡ್ತಾರೆ ಅಂತ ನಾವು ಕಾದು ನೋಡಬೇಕಿನ್ನ. ಇಷ್ಟು ದಿನ ಹೇಳಿದ್ದಾರೆ, ಇಷ್ಟು ದಿನ ಇಷ್ಟು ವರ್ಷದಿಂದ ಕಾದಿದ್ದೀವಿ. ಈಗ ಈ ಸರು ಹೇಳ್ತಿದ್ದಾರೆ, ಈ ಸರ್ಗೆ ಪ್ರಕಾರ ನಾವಿನ್ನೂ ಸ್ವಲ್ಪ ಕಾಯಬೇಕು ಅಂತ ಹೇಳ್ತಿದ್ದಾರೆ, ಕಾಯ್ತೀವಿ.
ಮುಂದಿನ ನಿಮ್ಮ ಹೋರಾಟದ ಸ್ವರೂಪ ಹೇಗಿರುತ್ತೆ?
ಮುಂದೆ ಇನ್ನೂ ಜಾಸ್ತಿನೇ ಇರುತ್ತೆ ಸರ್. ಹೋರಾಟ ಎಲ್ಲಿ ನಿಲ್ಲೋದಿಲ್ಲ, ನಮ್ಗೆ ನ್ಯಾಯ ಸಿಗೋವರೆಗೂ ಹೋರಾಟ ನಿಲ್ಲಲ್ಲ. ಅದು ಎಲ್ಲಿವರೆಗೂ ಆದರೂ ಸರಿಯೇ, ನಾವು ಎಲ್ಲಿಗೆ ಬೇಕಾದರೂ ಸಿದ್ಧ ಇದ್ದೀವಿ.
100% ಇದೆ ಸರ್. ಅಲ್ಲೂ ನಾನು ಈಚೆ ತಾವು ಇದ್ರಿ, ಅದಕ್ಕೆ ಶೌಚಾಲಯಕ್ಕೆ ಸಂಬಂಧಪಟ್ಟಂಗೆ ನಾವು ಮಾಡೋದು. ಅಲ್ಲಿ ಬಂದು ಶೌಚಾಲಯದ ಸಮಸ್ಯೆ ಅಲ್ಲ, ಹಕ್ದಾರಿಕೆ ಇದರಲ್ಲಿ ಆಗಿರೋಂತಹ ಒಂದು ಸಮಸ್ಯೆ ಅವರು ನಮ್ಗೆ ಇದು ಮಾಡಿರೋದು. ಸೊ ಅಲ್ಲಿ ಸುಮಾರು ಜನ ಕಡು ಬಡವರು ಮೇಲುಗಡೆ ನಮ್ಮ ಅಣ್ಣೇಶ್ವರ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಅಣ್ಣೇಶ್ವರ ಗ್ರಾಮದಲ್ಲಿ ಮೇಲುಗಡೆ ಹಕ್ಕುದಾರಿಕೆ ತೋಪಿನಲ್ಲಿ ಮನೆಗಳು ಕಟ್ಕೊಂಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಗ್ರಾಮ ಪಂಚಾಯತಿಗೆ ರೆಕಾರ್ಡ್ ಮಾಡ್ಕೊಳಕ್ಕೆ ಅವರು ಏನು ಪ್ರೊಸೀಜರು ಅಂತ ನಮ್ಮಲ್ಲಿ ಪಾಪ ಕೇಳೋಕ್ಕೆ ಬಂದಿದ್ದಿದ್ದು. ಹೌದು, ಸಾಮಾಜಿಕ ನ್ಯಾಯವನ್ನು ನಾವು ಕೊಡುವ ನಿಟ್ಟಿನಲ್ಲಿ ಅವ್ರಿಗೇನು ನಾವು ಪ್ರೊಸೀಜರ್ ಇದೆ ಅದನ್ನು ಹೇಳಬೇಕಾಗಿರೋದು ನಮ್ಮ ಗ್ರಾಮ ಪಂಚಾಯತಿ ಕರ್ತವ್ಯ. ಅದಕ್ಕೆ ಸಂಬಂಧಪಟ್ಟಂಗೆ ಈಗ ಅದು ಸರ್ಕಾರಿ ಸ್ವರೂಪದ ಸ್ವತ್ತಾಗಿರೋದ್ರಿಂದ ಅದು ತಹಸೀಲ್ದಾರ್ ಸಾಹೇಬ್ರ ಹಂತದಲ್ಲಿ ಅದು ಬರ್ತದೆ. ಇವರು ಮನೆ ಕಟ್ಟಿರೋ ಅಂತಹ ಯಾರು ಕಡು ಬಡವರಿದ್ದಾರೆ ಅವರು 94 CCನಲ್ಲಿ ಸಂಬಂಧಪಟ್ಟಂಥ ದಾಖಲಾತಿಗಳನ್ನು ಲಗತ್ತಿಸಿ ತಹಸೀಲ್ದಾರ್ ಸಾಹೇಬ್ರ ಮುಖಾಂತರ ಅವರು 94 CCನಲ್ಲಿ ಹಕ್ಕುಪತ್ರ ಕೇಳುವಂಥ ಒಂದು ಪ್ರಕ್ರಿಯೆ ಮಾಡಿದ್ರೆ, ಹಕ್ಕುಪತ್ರ ಬಂದಿದ ತಕ್ಷಣ ನಾವು ಗ್ರಾಮ ಪಂಚಾಯತಿಯಿಂದ ಅವ್ರಿಗೆ ಏನೆಲ್ಲ ನಾವು ಖಾತೆಗೆ ಸಂಬಂಧಪಟ್ಟಂಗೆ ಪ್ರಕಾರ್ಯಗಳನ್ನ ಮಾಡಿಕೊಡ್ಬೋದು, ಆ ಪ್ರಕಾರ್ಯಗಳನ್ನ ನಾವು ಮಾಡಿಕೊಡ್ತೀವಿ ಅಂತ ಈ ತಮಗೆ ತಿಳಿಸ್ತೀನಿ ಸರ್.
ಸರ್, ಈಗಾಗಲೇ
ಸರ್, 25% ನಾವು ಸಮುದಾಯ ಕಾಮಗಾರಿಗಳನ್ನ ತೊಗೊಂಡಿದ್ದೀವಿ ಮತ್ತು ವೈಯಕ್ತಿಕ ಕಾಮಗಾರಿಗಳನ್ನ ನಾವು ತೊಗೊಂಡಿದ್ದೀವಿ.
ಅದು ಅದರಲ್ಲಿ ಈಗ ಜನರು ಹೇಳ್ತಿರೋ ಪ್ರಕಾರ
ಇಲ್ಲ ಸರ್, ಅವೆಲ್ಲ ಸರ್ಕಾರಿ ಸಂಸ್ಥೆಗಳಾದ KRIDL ಮತ್ತು ನಿರ್ಮಿತಿ ಸಂಸ್ಥೆಯವರೇ ಮಾಡ್ತಾ ಇರೋದು. ಯಾವುದು ಸ್ಟ್ರಕ್ಚರಲ್ ಸ್ಟೆಬಿಲಿಟಿ ನೋಡಿದ್ರೆ ಯಾವುದೂ ಆ ಥರ ಕೆಲಸ ಮಾಡೋದಿಲ್ಲ ಸರ್.
ಅಲ್ಲ, ಕಾಂಪೌಂಡ್ ಅಲ್ಲ ಸರ್,
ಸಂಬಂಧಪಟ್ಟಂಥ ಶೌಚಾಲಯಕ್ಕೆ ಸಂಬಂಧಪಟ್ಟಂಗೆ ನಮ್ಮಲ್ಲಿ ಸಮುದಾಯ ಶೌಚಾಲಯಗಳಿದೆ, ಅವ್ರು ಅದನ್ನು ಉಪಯೋಗಿಸ್ಬೋದು. ನಮ್ಮ ಗ್ರಾಮ ಪಂಚಾಯತಿ ಶೌಚಾಲಯ ಇದೆ, ಅದು ಸಾರ್ವಜನಿಕ ಶೌಚಾಲಯ, ಅದಕ್ಕೇನು ದೂರದಿಂದ ನಾವಿದಿಲ್ಲ, ಇವನ್ನೆಲ್ಲ ಅವ್ರು ಉಪಯೋಗಿಸ್ಬೋದು. ಬಯಲು ಬಹಿರ್ಚನೆ ಮಾಡಬಾರ್ದು. ಈ ಒಂದು ಹಕ್ಕುದಾರಿಕೆ ಸಂಬಂಧಪಟ್ಟಂಥ ತೋಪಿಗೆ ಬಂದಿದ ತಕ್ಷಣ ಅವ್ರಿಗೆ ನಾವು ಗ್ರಾಮ ಪಂಚಾಯತಿಯಿಂದನೇ ಅವ್ರಿಗೆ ಏನೀಗ 18,000 ರೂಪಾಯಿ ನಾವು ಅವ್ರಿಗೆ ಇದಕ್ಕೆ ಬರ್ತದೆ SC STಗಳಿಗೆ, ಆ ಥರ ಒಂದು ಇದನ್ನು 15,000 ರೂಪಾಯಿ 18,000 ರೂಪಾಯಿ ಬರುವಂಥ ಒಂದು ಇದಕ್ಕೆ ನಾವು ಪ್ರಕ್ರಿಯೆನ ನಾವು ಮಾಡಿ ಅವ್ರಿಗೆ ಶೌಚಾಲಯ ಗ್ರಾಮ ಪಂಚಾಯತಿಯಿಂದ ಕಟ್ಟಿಸ್ಕೊಡ್ತೀವಿ.
ಅಲ್ಲ ಸರ್, ಇವತ್ತು ಒಂದು ಕಾಣಿಕೆ ಅಲ್ಲ, ಇಂಡಿವಿಜುವಲ್ ಶೌಚಾಲಯ
ಇಲ್ಲ ಸರ್, ಸಮುದಾಯ ಶೌಚಾಲಯ ಕಟ್ಟಿದೆ. ಸಮಸ್ಯೆ ಜಾಗದ ಸಮಸ್ಯೆ ಇದೆ
ಜಾಗದ. ಹಾಗಾದ್ರೆ ಇದು ಒಂದು ಶ್ರೀಮಂತ ಪಂಚಾಯಿತಿ ಅಂದಾಗ ಅವ್ರಿಗೆ ಸೂಕ್ತವಾದಂಥ ಸ್ಥಳವನ್ನ ಕೊಂಡ್ಕೊಂಡು ಕೊಡ್ಬೋದಿತ್ತಲ್ವಾ?
ಸರ್. ಶ್ರೀಮಂತ ಗ್ರಾಮ ಪಂಚಾಯಿತಿ ಅಂದರೆ ಅವರಿಗೆ ಅನುಕೂಲಕವಾಗುವಂಥ ಸ್ಥಿತಿ ಇದರಲ್ಲಿ ನಾವು ಕಟ್ಟಿಕೊಡ್ಬೇಕು. ಈಗ ಎಲ್ಲೋ ಸರ್ಕಾರಿ ಜಾಗ ದೂರ ಇರ್ತದೆ, ಇನ್ನೊಂದೆಲ್ಲೋ ಇದಿರ್ತದೆ, ಆ ಥರ ನಾವು ಮಾಡೋಕ್ಕೆ ಹೋಗೋದು ಸಮಸ್ಯೆ ಆಗ್ತದೆ. ಸಮುದಾಯ ಶೌಚಾಲಯಗಳನ್ನ ನಾವು ಎಲ್ಲಿ ಐಡೆಂಟಿಫೈ ಮಾಡಬೇಕು ಅಂದರೆ ಅವ್ರಿಗೆ ಅನುಕೂಲ ಆಗಬೇಕು ಫಸ್ಟು.
ಈಗ ನಮ್ಮ ಗ್ರಾಮ ಪಂಚಾಯತಿ ಇದು ಸಾರ್ವಜನಿಕ ಶೌಚಾಲಯ ಇದೆ, ಪಕ್ಕದಲ್ಲಿದೆ. ಇದೆಲ್ಲ ಅವ್ರಿಗೆ ಅನುಕೂಲ. ಅವ್ರಿಗಂತಹ ಎಲ್ಲಿ ಶೌಚಾಲಯಕ್ಕೆ ಸಂಬಂಧಪಡ್ತಾರೋ, ಎಲ್ಲಿ ಶೌಚಾಲಯಕ್ಕೆ ಜಾಗದ ಸಮಸ್ಯೆಗಳಿದೆಯೋ ಅಂಥ ಕಡೆ ನಾವು ಅಂಥ ಜನಗಳಿಗೆ ಉಪಯೋಗ ಆಗಲಿ ಅಂತಲೇ ನಾವು ಆ ಶೌಚಾಲಯಗಳೆಲ್ಲ ಮಾಡಿರೋದು.